ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬರು ಯಾರ್ಯಾರಿದ್ದೀರಲ್ವಾ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಕುಂಭರಾಶಿಯಲ್ಲಿರುವಂತಹ ಶನಿಯು ಮೀನರಾಶಿಗೆ ಪ್ರವೇಶ ಎಂಬುದನ್ನು ಮಾಡ್ತಾನೆ. ಹೀಗೆ ಮಾಡುವುದರಿಂದ ಸಿಂಹ ರಾಶಿ ಮೇಲೆ ಬೀಳುವಂತಹ ಪ್ರಭಾವಗಳೇನು, ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ನಷ್ಟಗಳೇನು, ಅವರು ಯಾವ ಥರದ ಸಮಸ್ಯೆಗಳು ಎಂಬುದು ಎದುರಿಸ್ತಾರೆ, ಅವರ ಆರೋಗ್ಯದಲ್ಲಿ ಏನು, ಅವರ ಕುಟುಂಬದಲ್ಲೇನು, ಒಂದು ಪ್ರತಿಯೊಂದು ವಿಚಾರದ ಬಗ್ಗೆಯೂ ಸಹ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ, ತುಂಬಾನೇ ಇಂಟ್ರೆಸ್ಟಿಂಗ್ ಮತ್ತು ತುಂಬಾನೇ ಯೂಸ್ಫುಲ್ ಆಗಿರುವಂತಹ ಒಂದು ವಿಡಿಯೋವಾಗಿದೆ. ಇನ್ನು ಜಾಸ್ತಿ ತಡ ಮಾಡ್ತಾ ಕೂಡುದು ಬೇಡ ವೀಕ್ಷಕರೇ, ವಿಡಿಯೋವನ್ನು ಶುರು ಮಾಡೋಣ ಅಂತೆ.
ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತು ಶನಿ ಸಂಚಾರದ ಪ್ರಭಾವ ಸಿಂಹರಾಶಿಗೆ ಸಂಪೂರ್ಣ ವಿಶ್ಲೇಷಣೆ. ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ತನ್ನ ಸ್ವಭಾವ ಭಾವವಾದ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸುತ್ತಾನೆ. ಇದರಿಂದ ಸಿಂಹರಾಶಿಯ ಎಂಟನೇ ಭಾವಕ್ಕೆ ಶನಿಯ ಪ್ರವೇಶ ಆಗುತ್ತದೆ. ಎಂಟನೇ ಭಾವ ಆಯುಭಾವ ಎಂದು ಕರೆಯಲಾಗುತ್ತದೆ. ಇದು ಆರೋಗ್ಯ, ಆಕಸ್ಮಿಕ ಘಟನೆಗಳು, ಸಂಶೋಧನೆ, ಆಧ್ಯಾತ್ಮಿಕತೆ, ಮರಣೋತ್ತರ ಜೀವನ, ಪೂರ್ವಜರ ಕರ್ಮ ಹಾಗೂ ಪುನರುಜ್ಜೀವನವನ್ನು ಪ್ರತಿನಿಧಿಸುತ್ತದೆ. ಶನಿ ಈ ಭಾವದಲ್ಲಿ ಸ್ವಲ್ಪ ಕಠಿಣ ಪ್ರಭಾವವನ್ನು ನೀಡುವ ಗ್ರಹ, ಆದರೆ ಇದು ಶಕ್ತಿಯುಳ್ಳ ಬದಲಾವಣೆಗಳನ್ನು ತರಲು ಸಹ ಕಾರಣವಾಗುತ್ತದೆ. ಶನಿಯ ಮಹತ್ವ ಮತ್ತು ಶನಿ ಸಂಚಾರದ ಪ್ರಭಾವ. ಶನಿಯ ಸಾಮಾನ್ಯ ಮಹತ್ವ. ಶನಿ ಕರ್ಮಫಲದಾತ ಗ್ರಹ ಮತ್ತು ಶಿಸ್ತು, ಪರಿಶ್ರಮ, ತಾಳ್ಮೆ, ನಿರ್ಧಾರ ಶಕ್ತಿ, ಧೈರ್ಯ ಹಾಗೂ ಜೀವನ ಪಾಠವನ್ನು ನೀಡುವ ಗ್ರಹವಾಗಿದೆ. ಶನಿಯು ಯಾವ ಭಾವದಲ್ಲಿ ಸಂಚಾರ ಮಾಡುತ್ತದೆಯೋ ಅದರ ಪ್ರಭಾವವನ್ನು ಬದಲಾಯಿಸುತ್ತದೆ. ಶನಿ ಮೀನರಾಶಿಯಲ್ಲಿ ಸಿಂಹರಾಶಿಗೆ ವಿಶೇಷ ಪ್ರಭಾವ. ಶನಿ ಎಂಟನೇ ಭಾವದಲ್ಲಿ ಬರುವುದು ಅಷ್ಟಮ ಶನಿ ಎಂದು ಕರೆಯಲ್ಪಡುತ್ತದೆ. ಅಷ್ಟಮ ಶನಿ ಜೀವನದಲ್ಲಿ ಪಿತೃಕರ್ಮ, ಆಧ್ಯಾತ್ಮಿಕತೆ, ಆರ್ಥಿಕ ಸ್ಥಿತಿಯ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ನಿಮ್ಮ ಧೈರ್ಯ, ಸಹನೆ, ಪರಿಶ್ರಮ ಮತ್ತು ಜೀವನ ಪಾಠಗಳನ್ನು ಪರೀಕ್ಷಿಸುವ ಒಂದು ಮಹತ್ವದ ಸಮಯ ಇದು. ಶನಿಯು ಮನೆ, ಕುಟುಂಬ, ಆರ್ಥಿಕತೆ, ಆರೋಗ್ಯ, ಜೀವನ ದೃಷ್ಟಿಕೋನ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಮೇಲೆ ಪರಿಣಾಮ ಬೀರುತ್ತದೆ. ಶನಿ ಸಂಚಾರದಿಂದ ಸಿಂಹರಾಶಿಗೆ ಲಾಭಗಳು, ಧನಾತ್ಮಕ ಪರಿಣಾಮಗಳು, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಧಾರ್ಮಿಕ ತಾತ್ವಿಕತೆ. ಶನಿಯ ಎಂಟನೇ ಭಾವ ಪ್ರವೇಶವು ಆಧ್ಯಾತ್ಮಿಕ ಚಿಂತನೆ, ತಪಸ್ಸು, ಧ್ಯಾನ ಮತ್ತು ಹಿಂದಿನ ಪಾಪ ಪುಣ್ಯದ ಫಲಗಳನ್ನು ತರುವ ಕಾಲ. ಈ ಅವಧಿಯಲ್ಲಿ ನಿಮ್ಮ ಧರ್ಮ ಮತ್ತು ಆಧ್ಯಾತ್ಮಿಕ ನಂಬಿಕೆಗಳು ಗಟ್ಟಿಯಾಗಬಹುದು. ಗುರುಗಳು, ಹಿರಿಯರು, ಜ್ಯೋತಿಷಿಗಳು ಅಥವಾ ತಪಸ್ವಿಗಳು ನಿಮ್ಮನ್ನು ಮಾರ್ಗದರ್ಶನ ನೀಡಬಹುದು. ನಿಮ್ಮಲ್ಲಿನ ಅಹಂ ಕಡಿಮೆಯಾಗಿ ಭಕ್ತಿಯ ಭಾವ ಹೆಚ್ಚಾಗುವುದು.
ನಿಮ್ಮ ಪೂರ್ವಜರ ಆಶೀರ್ವಾದ ದೊರೆಯುವುದು. ಆಪ್ತರ ಸಹಾಯ ಮತ್ತು ಸಂತೋಷಕರ ಅನುಭವಗಳು. ಈ ಶನಿ ಸಂಚಾರದಿಂದ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರು ನಿಮ್ಮ ಜೊತೆ ಒಳ್ಳೆಯ ಸಂಬಂಧ ಹೊಂದಬಹುದು. ಹಿರಿಯರಿಂದ ಸಲಹೆ ಮತ್ತು ಮಾರ್ಗದರ್ಶನ ದೊರಕಬಹುದು, ಆದರೆ ಸಹನೆ ಇರಿಸಿಕೊಳ್ಳುವುದು ಮುಖ್ಯ. ಈ ಸಮಯದಲ್ಲಿ ನೀವು ವಿಶ್ವಾಸಾರ್ಹ ವ್ಯಕ್ತಿಯೊಬ್ಬರ ಸಹಾಯದಿಂದ ಜೀವನದಲ್ಲಿ ಹೊಸ ಬೆಳವಣಿಗೆಗಳನ್ನು ಕಾಣಬಹುದು. ನಿಮ್ಮಲ್ಲಿನ ಅತಿಯಾದ ಕೋಪವನ್ನು ಕಡಿಮೆ ಮಾಡುವುದು, ಹಳೆಯ ಸ್ನೇಹಿತರ ಭೇಟಿಯಾಗುವುದು. ಹಣಕಾಸಿನ ನಿರ್ವಹಣೆ ಮತ್ತು ಆರ್ಥಿಕ ಲಾಭ. ಎಂಟನೇ ಶನಿಯು ಆಕಸ್ಮಿಕ ಧನಲಾಭವನ್ನು ನೀಡಬಹುದು. ಹಳೆಯ ಬಾಕಿಗಳು, ಅಪೇಕ್ಷಿತ ಹಣ ಅಥವಾ ವಸೂಲಿ ಮಾಡಲಾಗದ ಹಣ ಮರಳಿ ಬರಬಹುದಾದ ಸಮಯ. ಈ ಸಮಯದಲ್ಲಿ ಜಮೀನಿನ ಲಾಭ, ಬಂಧುಗಳ ಮೂಲಕ ಆರ್ಥಿಕ ನೆರವು ಅಥವಾ ಪರೋಕ್ಷವಾಗಿ ಹಣಕಾಸಿನ ಲಾಭ ಉಂಟಾಗಬಹುದು. ನಿಮ್ಮ ಹಳೆಯ ಸಾಲಗಳಿಂದ ಮುಕ್ತಿ ಹೊಂದುವುದು. ನಿಮ್ಮ ಹಣವನ್ನು ಸರಿಯಾದ ರೀತಿಯಲ್ಲಿ ಹೂಡಿಕೆ ಮಾಡುವುದು. ಕೆಲಸ ಮತ್ತು ವೃತ್ತಿ ಜೀವನದಲ್ಲಿ ಪಾಠಗಳು. ಶನಿಯು ನಿಮ್ಮ ಕೆಲಸದ ಶಿಸ್ತನ್ನು ಹೆಚ್ಚಿಸುತ್ತದೆ. ಆಧ್ಯಾತ್ಮಿಕ ಕ್ಷೇತ್ರ, ಔಷಧಿ ಕ್ಷೇತ್ರ, ಸಂಶೋಧನೆ ಮತ್ತು ತಂತ್ರಜ್ಞಾನ ಉದ್ಯೋಗಗಳಲ್ಲಿ ಉದ್ಯೋಗ ಬೆಳವಣಿಗೆ ಸಾಧ್ಯತೆ. ಈ ಸಮಯದಲ್ಲಿ ಅಜಾಗರೂಕತೆ ಇಲ್ಲದೆ ನಂಬಿಕಸ್ಥ ಕೆಲಸ ಮಾಡುವುದರಿಂದ ಪ್ರಗತಿ ಕಾಣಬಹುದು. ನಿಮ್ಮಲ್ಲಿನ ಸೋಮಾರಿತನ ಕಡಿಮೆಯಾಗಿ ಕೆಲಸದಲ್ಲಿ ಆಸಕ್ತಿ ಹೆಚ್ಚಾಗುವುದು. ನಿಮ್ಮ ಕೆಲಸದಲ್ಲಿ ಬರುವ ಕಷ್ಟಗಳನ್ನು ಎದುರಿಸುವ ಶಕ್ತಿ ಬರುವುದು. ಶನಿ ಸಂಚಾರದಿಂದ ಸಿಂಹರಾಶಿಗೆ ಕಷ್ಟಗಳು, ಸವಾಲುಗಳು, ಆರೋಗ್ಯದ ಸಮಸ್ಯೆಗಳು. ಎಂಟನೇ ಶನಿ ಆಕಸ್ಮಿಕ ಆರೋಗ್ಯ ಸಮಸ್ಯೆಗಳನ್ನು ತರಬಹುದು. ಹೃದಯ ಸಂಬಂಧಿತ ಸಮಸ್ಯೆಗಳು, ಮೂಳೆ ಸಂಬಂಧಿತ ಕಾಯಿಲೆಗಳು ಮತ್ತು ದೀರ್ಘಕಾಲದ ದೈನಂದಿನ ಆರೋಗ್ಯ ಸಮಸ್ಯೆಗಳು ತಲೆದೋರುವ ಸಾಧ್ಯತೆ. ಯೋಗ, ಪ್ರಾಣಾಯಾಮ, ಆಯುರ್ವೇದ ಮತ್ತು ಒಳ್ಳೆಯ ಆಹಾರವನ್ನು ಅನುಸರಿಸುವುದು ಉತ್ತಮ ಪರಿಹಾರ. ನಿಮ್ಮಲ್ಲಿನ ಮಾನಸಿಕ ಒತ್ತಡ ಹೆಚ್ಚಾಗುವುದು. ನಿಮ್ಮಲ್ಲಿ ನಿದ್ರಾಹೀನತೆಯ ಸಮಸ್ಯೆಗಳು ಬರುವುದು. ಆರ್ಥಿಕ ಒತ್ತಡಗಳು ಮತ್ತು ಖರ್ಚು ಹೆಚ್ಚಳ. ಈ ಅವಧಿಯಲ್ಲಿ ಹಣಕಾಸು ಸಂಬಂಧಿತ ಒತ್ತಡ ಹೆಚ್ಚಾಗಬಹುದು. ತೀರ್ಮಾನ ತೆಗೆದುಕೊಳ್ಳುವಾಗ ಹೆಚ್ಚು ಗಮನ ಕೊಡಬೇಕು, ಇಲ್ಲದಿದ್ದರೆ ಹಣ ಹಾಳಾಗುವ ಸಂಭವವಿದೆ. ಅವಸರದಲ್ಲಿ ದೊಡ್ಡ ಹಣಕಾಸು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ನಿಮ್ಮಲ್ಲಿ ಹಣಕಾಸಿನ ವಿಚಾರದಲ್ಲಿ ಮೋಸ ಆಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ನಿಮ್ಮಲ್ಲಿ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆಗಳು ಇರುತ್ತದೆ. ವೈಯಕ್ತಿಕ ಜೀವನದಲ್ಲಿ ತೊಂದರೆಗಳು. ಕುಟುಂಬ ಸದಸ್ಯರೊಂದಿಗೆ ಅಥವಾ ಸಂಗಾತಿಯೊಂದಿಗೆ ಮನಸ್ತಾಪಗಳಾಗಬಹುದು. ಸಂಬಂಧಗಳಲ್ಲಿ ಸಹನೆ ಕಳೆದುಕೊಂಡರೆ ತೀವ್ರ ಗೊಂದಲಗಳು ಹುಟ್ಟಬಹುದು. ಧೈರ್ಯ, ಸಮಾಧಾನ, ತಾಳ್ಮೆ ಇವುಗಳು ಬಹಳ ಮುಖ್ಯ. ನಿಮ್ಮಲ್ಲಿ ಅತಿಯಾದ ಕೋಪ ಹೆಚ್ಚಾಗುವುದು. ನಿಮ್ಮಲ್ಲಿ ಬೇರೆಯವರ ಮೇಲೆ ಅನುಮಾನ ಹೆಚ್ಚಾಗುವುದು. ಕೆಲಸ ಮತ್ತು ಉದ್ಯೋಗದಲ್ಲಿ ತೊಡಕುಗಳು. ಕೆಲಸದಲ್ಲಿ ಹೆಚ್ಚು ಶ್ರಮ ಬೇಕಾಗಬಹುದು, ಆದರೆ ತಕ್ಷಣ ಫಲಿತಾಂಶ ದೊರಕುವುದಿಲ್ಲ. ಉದ್ಯೋಗದಲ್ಲಿ ಹಠಾತ್ ಬದಲಾವಣೆ ಅಥವಾ ಅನಿರೀಕ್ಷಿತ ಸಮಸ್ಯೆ ಎದುರಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಹೊಂದಾಣಿಕೆ ಇಟ್ಟುಕೊಳ್ಳಲು ಪ್ರಯತ್ನಿಸಿ. ನಿಮ್ಮಲ್ಲಿ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುವುದು. ನಿಮ್ಮ ಕೆಲಸದಲ್ಲಿ ಬದಲಾವಣೆ ಆಗುವ ಸಂಭವವಿರುತ್ತದೆ. ಶನಿ ದೋಷ ನಿವಾರಣೆ ಮತ್ತು ಪರಿಹಾರಗಳು. ಶನಿ ಉಪಾಸನೆ. ಶನಿವಾರ ಶನಿ ದೇವರಿಗೆ ಎಣ್ಣೆ ಮತ್ತು ತೆಂಗಿನಕಾಯಿಯನ್ನು ಅರ್ಪಿಸಿ. ಓಂ ಶಂ ಶನೈಶ್ಚರಾಯ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡುವುದು ಉತ್ತಮ. ಹನುಮಾನ್ ಆರಾಧನೆ. ಶನಿವಾರ ಹನುಮಾನ್ ಚಾಲಿಸ ಪಠಣ ಮಾಡುವುದು ಶನಿಯ ಪ್ರಭಾವ ಕಡಿಮೆ ಮಾಡಲು ಸಹಾಯಕ. ಓಂ ಹಂ ಹನುಮತೆ ನಮಃ ಮಂತ್ರವನ್ನು ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಜಪ ಮಾಡಿ. ದಾನ ಮತ್ತು ಸೇವೆ. ಕಪ್ಪು ಉದ್ದನ್ನು, ಕಪ್ಪು ತಿಲ ಶನಿವಾರ ದಾನ ಮಾಡುವುದು. ನೀರು, ಅನ್ನ, ಬಟ್ಟೆ, ಹಸುವಿಗೆ ಆಹಾರ ನೀಡುವುದು ಉತ್ತಮ ಪರಿಹಾರ. ಆರೋಗ್ಯದ ಕಡೆ ಹೆಚ್ಚು ಗಮನ. ಯೋಗ, ಪ್ರಾಣಾಯಾಮ ಮತ್ತು ಹೋಮ ಚಿಕಿತ್ಸೆ ಉತ್ತಮ. ಹೃದಯ ಸಂಬಂಧಿತ ಪರೀಕ್ಷೆಗಳನ್ನು ಮಾಡಿಸಿಕೊಂಡು ಆರೋಗ್ಯ ಕಾಪಾಡಿಕೊಳ್ಳುವುದು ಮುಖ್ಯ. ನಿರ್ಧಾರ ಮತ್ತು ಮುನ್ಸೂಚನೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೆಂಟನಿಂದ ಶನಿ ಮೀನ ರಾಶಿಯ ಎಂಟನೇ ಭಾವದಲ್ಲಿ ಸಂಚಾರಿ ಆಗಿರುವುದರಿಂದ ಇದು ನಿಮ್ಮ ಶ್ರಮಕ್ಕೆ ತಕ್ಕ ಫಲ ನೀಡುವಂತಹ ಸಮಯ. ಏನನ್ನಾದರೂ ತಾಳ್ಮೆಯಿಂದ, ಶ್ರಮದಿಂದ, ಶಿಸ್ತಿನಿಂದ ಮಾಡಿದರೆ ಶನಿಯ ಅನುಗ್ರಹ ನಿಮಗೆ ಶ್ರೇಯಸ್ಸು ತರುವ ಸಾಧ್ಯತೆ ಇದೆ.
ವೀಕ್ಷಕರೇ, ಈ ರೀತಿಯಾಗಿ ಶನಿ ಸಂಚಾರದಿಂದ ಸಿಂಹ ರಾಶಿಯವರಿಗೆ ಈ ಥರದ ಲಾಭಗಳು ಮತ್ತು ಈ ರೀತಿಯಾದಂತಹ ಕಷ್ಟಗಳು ಎಂಬುದು ಬರುವಂತಹ ಒಂದು ಸಾಧ್ಯತೆಗಳು ಇದೆ. ಆ ಕಾರಣದಿಂದ ವೀಕ್ಷಕರೇ, ಆದಷ್ಟು ನೀವು ನಾನು ಹೇಳಿರುವಂತಹ ಪರಿಹಾರಗಳನ್ನ ಪಾಲಿಸಿ ಮತ್ತು ಎಲ್ಲ ರೀತಿಯಾದಂತಹ ಸಮಸ್ಯೆಗಳಿಂದ ನೀವು ಮುಕ್ತಿ ಎಂಬುದನ್ನು ಪಡ್ಕೊಂತೀರ. ಇನ್ನು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎಂಬುದು ಇತ್ತು ಅಂತಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕರೆ ಎಂಬುದನ್ನು ಮಾಡಿ, ನಿಮಗೆ ನಾನು ಸಮಸ್ಯೆಗೆ ಪರಿಹಾರಗಳು ಎಂಬುದನ್ನು ನಾನು ತಿಳಿಸಿಕೊಡ್ತೀನಿ. ವೀಕ್ಷಕರೇ, ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ಧನ್ಯವಾದಗಳು. ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಪ್ರೀತಿಯಿಂದ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿಕೊಡಿ. ಮತ್ತು ಇತರೆ ಸಿಂಹರಾಶಿಯ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ವಿಡಿಯೋವನ್ನು ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಸಪೋರ್ಟನ್ನು ಮಾಡಿ. ಎಲ್ರಿಗೂ ಸಹ ಒಳ್ಳೆಯದಾಗಲಿ.